ಬಿ ಸಿ ಎಂ ಇಲಾಖೆ ಜಿಲ್ಲಾಧಿಕಾರಿಗಳು ಆಹಾರ ಸರಬರಾಜಿನಲ್ಲಿ ಭಾಳಷ್ಟು ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಕೆಲವು ಸಂಘಟನೆಯವರು ಆರೋಪ ಮಾಡಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ ಅದು ಸತ್ಯಕ್ಕೆ ದೂರವಾದ ಮಾತು ಇವತ್ತ ಇಲ್ಲಿ ಬಂದು ಸೋಮಶೇಖರ್ ಅವರು ಇದನ್ನು ಆರನೇ ತಿಂಗಳು ನಡೆದಿದೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಹಾಸ್ಟೆಲ್ಗಳೆಲ್ಲ ಪುನಃ ಪುನಃ ವಿಸಿಟ್ ಮಾಡಿ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ ಆಹಾರ ಎಲ್ಲರೂ ಕೂಡ ವ್ಯವಸ್ಥೆ ಒಂದು ಒಳ್ಳೆಯ ರೀತಿ ಸುಧಾರಣೆ ಮಾಡಿದೆ ದಿನಮುತ್ಯ ಸರ್ಕಾರದ ಕೊಡಬೇಕಾದ ಪೋಸ್ಟ್ ಮೆಟ್ರಿಕ್ ಹೊಸ ತಿಲಿಗೆಗಳಿಗೆ ನೂರ ಐವತ್ತು ರೂಪಾಯಿ ಕೊಡ್ತದೆ ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗಳಿಗೆ ನೂರ ಐವತ್ತು ರೂಪಾಯಿ ಮಾತ್ರ ಕೊಡ್ತದೆ ಅಷ್ಟರದಾಗೆ ಅವ್ರಿಗೆ ಒಂದು ತಿಂಗಳ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮುಂಜಾನೆ ಚಹಾ ಹಿಡ್ಕೊಂಡು ಸಾಯಂಕಾಲ ಊಟದವರೆಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡುವಂತೆ ಕೈ ಎಲ್ಲ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರದ ಆದರೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಆಹಾರ ವೆಚ್ಚ ಹೆಚ್ಚಾಗಿಲ್ಲ ಹೀಗಾಗಿ ಮತ್ತು ಅದರಲ್ಲಿ ಸರ್ಕಾರದ ಸಪ್ಲೈ ಏನು ಅಕ್ಕಿ ಕೊಡ್ತದೆ ಅಕ್ಕಿ ರೇಷನ್ ಅಕ್ಕಿ ಅದ ಹೀಗಾಗಿ ನಾವು ಸರ್ಕಾರ ಕೇಳ್ತೇವೆ ಇವತ್ತು ಅದು ಅಡುಗೆ ಚಲೋ ಆಗಿಲ್ಲ ಅಂದರೆ ನಮ್ಮ ಹೊರಗುತ್ತಿಗೆ ಹೋಗಿಸೋರ್ ಮ್ಯಾಗೆ ಬರ್ತದೆ ಅಡುಗೆ ಮಾಡೋರ ಮ್ಯಾಗೆ ಬರ್ತೇವೆ ಅದಕ್ಕೆ ಅಡುಗೆಗೆ ಸರಿಯಾಗಿ ಅದಕ್ಕೆ ಜಾಸ್ತಿ ಏನು ಕೊಡಬೇಕು ಅದಕ್ಕೆ ಅಡುಗೆಗೆ ವೆಚ್ಚ ಮತ್ತು ಒಳ್ಳೆ ಅಕ್ಕಿ ಇದೆಲ್ಲ ಕೊಟ್ಟರೆ ಆಗಲ್ಲ ಅದಕ್ಕಾಗಿ ಕನಿಷ್ಠ ನಾಲ್ಕು ಸಾವಿರ ಐದುನೂರು ರೂಪಾಯಿ ವಿದ್ಯಾರ್ಥಿಗಳ ಆಹಾರ ವೆಚ್ಚ ಹೆಚ್ಚಿಗೆ ಮಾಡಿರಿ ಅಂದರೆ ಒಳ್ಳೆಯ ಹಾಸ್ಟೆಲ್ ನಡೀತದೆ ಮತ್ತು ಇವ್ರು ಬಂದಮೇಲೆ ಭಾಳಷ್ಟು ಸುಧಾರಣೆ ಮಾಡೋದು ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡೋದು ಒಳ್ಳೆಯ ಅಧಿಕಾರಿ ಅಷ್ಟೆಲ್ಲ ಹಿಂದಿದ್ದವ್ರು ಅಷ್ಟು ನೆಗ್ಲೆಟ್ ಮಾಡಿಲ್ಲ ಇದ್ದಿದ್ರಲ್ಲೇ ಈಗ ಇವರು ಬಿ ಸಿ ಎಮ್ ಅಧಿಕಾರಿ ಒಳ್ಳೆಯವರೇ ಬಂದರು ಆದರೆ ಅವ್ರ ಮೇಲೆ ಕೆಲವೊಂದು ಆರೋ ಆರೋಪಗಳು ಸುಳ್ಳು ಹೇಳಿ ಮಾಡೋದು ಒಳ್ಳೆಯ ಕೆಲಸ ಮಾಡೋನಿಗೆ ಡಿಸ್ಟರ್ಬ್ ಮಾಡೋದು ಸರಿಯಾದ ಕ್ರಮ ಅಲ್ಲ ಹೀಗಾಗಿ ಇವತ್ತು ನಾವು ಸರ್ಕಾರ ಕೇಳ್ದು ಇವತ್ತು ಆಹಾರ ವೆಚ್ಚ ಹೆಚ್ಚಿಗೆ ಮಾಡ್ತೀವಿ ಇಲ್ಲಿ ಇವತ್ತು ಬಿ ಸಿ ಎಮ್ ಇಲಾಖೆ ಟೆಂಡರ್ ನಡೆದು ಟೆಂಡರ್ ಅಂದರೆ ಮ್ಯಾನ್ ಪವರ್ ಏಜೆನ್ಸಿ ಯಾರಿಗೆ ಕೊಡಬೇಕು ಆ ಟೆಂಡರ್ದಲ್ಲಿ ಮೊದಲಿನ ಸ್ವಿಸ್ ಏನು ಮೈಸೂರಿನ ಶಾರ್ಪ್ ಏಜೆನ್ಸಿ ಇದ್ದಾರೆ ಅವನಿಗೆ ಕೊಡಬೇಡ್ರಿ ಅಂತ ನಾವು ಎಷ್ಟೋ ಸಲ ನಿಮ್ಮ ಮೀಡ್ಯಾದಾಗ ಹೇಳಿದೆವು ಹೋರಾಟ ಮಾಡಿವು ಡಿ ಸಿ ಅವರಿಗೆ ಹೇಳಿ ಈಗಾಗಲೇ ಅವ ಮೈನಾರಿಟಿ ಮತ್ತು ವಸತಿ ವಸತಿನಲ್ಲಾಗ ಅವನೇ ಮ್ಯಾನ್ ಪವರ್ ಏಜೆನ್ಸಿ ಇದ್ದಾನ ಅಲ್ಲಿ ಸರಿಯಾಗಿ ವ್ಯವಸ್ಥೆನೇ ಇಲ್ಲ ಟೈಮಿಗೆ ಶ್ಯಾಲ್ರಿನೇ ಕೊಡಲ್ಲ ಅವನು ಭಾಳಷ್ಟು ಪಿ ಎಫ್ ಕಟ್ಟಲ್ಲ ಇ ಎಸ್ ಎ ಕಟ್ಟಲ್ಲ ಭಾಳಷ್ಟು ಕೊಟ್ಟಣ ನೂರ ಇಪ್ಪತ್ತೈದು ಜನ ಸಮಾಜ ಕಲ್ಯಾಣ ಇಲಾಖೆ ನೌಕರ್ ನಮಗೆ ಶ್ಯಾಲ್ರಿ ಕಡಿಮೆ ಹಾಕ್ಯಾನಂತೇಳಿ ಒಂದು ಕಾರ್ಮಿಕ ಇಲಾಖೆಗೆ ದೂರ ಕೊಟ್ಟಿದ್ದೆವು ಅದು ತನಿಖೆನೂ ಆಯಿತು ಹೇರಿಂಗ್ ನಡೆದ್ ನಡೆಸಿ ಆದೇಶ ಮಾಡ್ಯಾರ ಕಾರ್ಮಿಕ ಇಲಾಖೆ ಇವರಿಗೆಲ್ಲ ಶಾಲರಿ ಕಡಿಮೆ ಕೊಟ್ರೆ ಕೊಡಿಸ್ಬೇಕು ಅಂತೇಳಿ ಡಿ ಸಿ ಅವರಿಗೆ ಜಿಲ್ಲಾಧಿಕಾರಿಗೆ ಬರ್ದಾರೋ ಈ ಜಿಲ್ಲಾಧಿಕಾರಿಗಳು ಏನು ಮಾಡ್ಯಾರ ಅವರು ಮೈಸೂರಿನ ಜಿಲ್ಲಾಧಿಕಾರಿಗೆ ಬರ್ದಾರ ನಮ್ಮ ಶಾರ್ಪ್ ನಾವು ಅಲ್ಲಿನ ಕನ್ನಡ ಇಲಾಖೆಗೆ ಬರೆದು ಉಸಿಲಿ ಮಾಡಿ ಎಲ್ಲಿಂದ ಉಸಿಲಿ ಮಾಡಿ ಯಾರು ಕೊಡ್ತಾರೆ ಇಲ್ಲಿ ಕಡಿಮೆ ಆಕ್ರ ಅವನಿಗೆ ಅವ್ನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕೋದು ಬಿಟ್ಟು ಅವ್ನಿಗೆ ಪತ್ರ ಬರೆದು ಮತ್ತೆ ಪುನಃ ಟೆಂಡರ್ ಅವ್ನಿಗೆ ಕೊಡ್ಲಾಕ್ತಾಯಿರ್ ಮೇಡಮ್ ಆ ರೀತಿ ಸರಿಯಾದ ಕ್ರಮವಲ್ಲ ಅದಕ್ಕೆ ನಾವೇನು ಹೇಳ್ತಿದ್ದೆವು ಸರ್ಕಾರಕ್ಕೆ ಅಂತಂದರೆ ಅಂಥವ್ರಿಗೆ ಶಾರ್ಪ್ ಏಜೆನ್ಸಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕಿರಿ ಹಾಕಿ ಅವ್ನಿಗೆ ಕಡಿವಾಣ ಹಾಕಿರಿ ಎಲ್ಲಿ ಅವನಿಗೆ ಏಜೆನ್ಸಿನೇ ಕೊಡಬೇಡಿ ಇಡೀ ರಾಜ್ಯದಾಗ ಎಲ್ಲಿ ಕೊಟ್ಟರು ಕೂಡ ಇದೇ ಗೋಳೆ ಇದೆ ನಮ್ಮ ಗೋಲ್ಡ್ ಡೋಕರಿಗೆ ಟೈಮಿಗೆ ಸ್ಯಾಲ್ರಿನೇ ಕೊಡೋಲ್ಲ ಹೀಗಾಗಿ ಅವ್ನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕಬೇಕಂತ ಪ್ರಮುಖ ಬೇಡಿಕೆ ಮತ್ತು ಸೋಮಶೇಖರ್ ಮೇಲೆ ಏನು ಆರೋಪದ ಅದು ಆರೋಪ ಸುಳ್ಳು ಅದ ಅದ್ರ ಬಗ್ಗೆ ತನಿಖೆ ಮಾಡಿರಿ ಯಾಕೆ ಅವರು ಆರೋಪ ಮಾಡ್ಯಾರ ಅದ್ರ ಬಗ್ಗೆ ತನಿಖೆ ಆಗಲಿ ಅದಕ್ಕೆ ನಮ್ದೇನಿಲ್ಲ ಅವರು ಅವ್ರನ್ನೂ ಹೋರಾಟಗಾರ್ರೆ ಆದರೆ ಅವ್ರ ಬಗ್ಗೆ ಯಾಕೆ ಹಂಗೆ ಮಾಡಿದ್ರು ಏನು ಇವತ್ತೇ ಆರ ಇಲಾಖೆ ಇಲ್ಲಿ ಆರ ಸರಬರಾಜಲ್ಲಿ ಇವತ್ತೇ ಭ್ರಷ್ಟಾಚಾರ ನಡೆದಂತಲ್ಲ ಹಿಂದೆ ನಡೆದಿತ್ತ ಇಲ್ಲ ಏನಾಗಿತ್ತು ಇವ್ರು ಬಂದಾಗ ಸುಧಾರಣೆ ಮಾಡೋರಿಗೆ ಭ್ರಷ್ಟಾಚಾರ ಮಾಡ್ಯಾರನ್ನೋದು ಅದು ಸ ತಪ್ಪದ ಅದಕ್ಕಾಗಿ ಅವರು ಒಳ್ಳೆಯ ಅಧಿಕಾರಿ ಅದ ಈಗಲೇ ಅಂತ ನಾವು ಒತ್ತಾಯ ಮಾಡ್ತೀವಿ ಅಲ್ಲೇ ಇವರು ಆ ಸರ್ಕಾರ ಗಮನಹರಿಸಿ ಈ ಸಮಸ್ಯೆ ಬಗೆಹರಿಸ್ರಿ ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಿರೋ ಅನ್ನೇ ಸರಿಪಡಿಸ್ರಿ ರೇಟ್ ಮೂರು ವರ್ಷನಾಗ ಒಂದು ಎರಡು ಪಟ್ಟಿ ಆಗ್ಬಿಟ್ಟವು ಅದರ ವಿದ್ಯಾರ್ಥಿಗಳಿಗೆ ಅದು ಹಾಕೋದಲ್ಲ ಜೈಲಿನ ಕೈದಿಗಳಿಗೆ ಒಂದು ದಿನಕ್ಕೆ ನೂರ ರೂಪಾಯಿ ಕೊಡ್ತಾರೆ ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ ಅರವತ್ತೊಂದು ರೂಪಾಯಿ ಕೊಡ್ತಾರೆ ಅಂದರೆ ಜೈಲಿನ ಖೈದಿಗಳ್ಕಿನ ನಮ್ಮ ವಿದ್ಯಾರ್ಥಿಗಳ ಕಡೆಗೇನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಅವರು ಒಂದು ಎಜುಕೇಷನ್ ಒಂದು ಅವ್ರದ್ದು ವಿದ್ಯಾಭ್ಯಾಸ ಸರಿಯಾಗ್ತದೆ ಅದಕ್ಕಾಗಿ ಸರ್ಕಾರ ಕೂಡಲೇ ಮಿನಿಮಮ್ ಜೈಲಿನ ಖೈದಿಗಳು ಕೊಟ್ಟವಷ್ಟೇ ನಮಗೆ ಕೊಡ್ರಿ ಅಂತ ಕೇಳ್ತಾಯಿದ್ದೆವು ದಿನ ಒಂದು ನೂರ ಐವತ್ತು ರೂಪಾಯಿ ಹಿಡಿದು ಜೈಲಿನ ಖೈದಿಗೆ ಏನು ನಮ್ಮವರಿಗೆ ರೀ ವಿದ್ಯಾರ್ಥಿಗಳಿಗೂ ಕೂಡ ಕೊಡ್ರಿ ಅಂತೇಳಿ ಈ ಒಂದು ಹೋರಾಟ ಮಾಡಿ ಮೂವತ್ತನೇ ತಾರೀಕಿಗೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ದೆವು ಕಾರಣ ಜಿಲ್ಲಾಡಳಿತ ಗಮನಹರಿಸಿ ಈ ನಮ್ಮ ಬೇಡಿಕೆಗಳು ಹೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರ ಕೊಡ್ತಾ